Hi hello friends, welcome back to my channel. ಇವತ್ತಿನ ರೆಸಿಪಿ ಬಂದುಬಿಟ್ಟು ತುಂಬ ಸಿಂಪಲ್ಲಾಗಿ ಟೇಸ್ಟಿಯಾಗಿ ರುಚಿಯಾಗಿ Mullangi sambar ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಕೆಲವು ಜನ Mullangi ಸ್ಮೆಲ್ ಬರುತ್ತೆ ಅಂತ ತಿನ್ನೋದೇ ಇಲ್ಲ. ನಾನು ಹೇಳೋ ಥರ ಮಾಡಿ ಒಂಚೂರು Mullangi ಸ್ಮೆಲ್ಲೇ ಇರೋಲ್ಲ, ಟೇಸ್ಟು ಹಂಗೆ ಸೂಪರಾಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ ಸಾಂಬಾರು, ಈಸಿಯಾಗೂ ಆಗುತ್ತೆ. Mullangi sambar ತಿನ್ನಲ್ಲ ಅನ್ನೋರು ತಿಂತಾರೆ ಈ ಥರ ಮಾಡಿಕೊಟ್ರೆ. ಬನ್ನಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಹೊಸ್ದಾಗಿ ನನ್ನ ವಿಡಿಯೋ ಯಾರ್ಯಾರು ನೋಡ್ತೀರೋ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಬನ್ನಿ ಇವಾಗ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಫಸ್ಟು ಮೂಲಂಗಿನೆಲ್ಲ ಈ ಥರ ಸ್ಲೈಸಾಗಿ ಚಿಕ್ಕದಾಗಿ ಹಚ್ಚಿಟ್ಕೊಂಡು ಇವಾಗ ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರು ಇಟ್ಕೊಂಡ್ಬಿಟ್ಟು ಆ ಪಾತ್ರೆಯಲ್ಲೆಲ್ಲ Mullangi ಹಾಕ್ಬಿಡಿ, ಹಚ್ಚಿಟ್ಕೊಂಡಿರೋ Mullangi ಎಲ್ಲ. ಇವಾಗ ಇವಾಗ ಸ್ಟವ್ ಮೇಲೆ ಇಟ್ಬಿಟ್ಟು ಒಂದು ಹದಿನೈದು ನಿಮಿಷ ಬೇಯಿಸ್ಕೋಬೇಕು. ಆಮೇಲೆ ಪ್ಲೇಟ್ ಮುಚ್ಚಬೇಡಿ, ಪ್ಲೇಟ್ ಮುಚ್ಚಿದ್ರೆ ಸ್ಮೆಲ್ಲೆಲ್ಲ ಹಂಗೆ ಇರುತ್ತೆ, ಸ್ಮೆಲ್ಲೆಲ್ಲ ಹೋಗಲ್ಲ, ಅದಕ್ಕೋಸ್ಕರ ಹಂಗೆ ಬೇಯಿಸ್ಕೊಳ್ಳಿ. ನೋಡಿ, ಒಂದು ಹದಿನೈದು ನಿಮಿಷ ಆದರೂ ಬೇಯಿಸ್ಕೋಬೇಕು. ಈ ಥರ ಮಾಡಿದ್ರೆ ಒಂಚೂರು ಸ್ಮೆಲ್ ಇರಲ್ಲ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, Mullangi ಬೇಯೋ ಅಷ್ಟೊತ್ತಿಗೆ ಮಸಾಲೆ ಏನೇನು ಬೇಕೋ ಅದು ರುಬ್ಕೊಳ್ಳೋಣ ಬನ್ನಿ. ಏನೇನು ಮಸಾಲೆ ಅಂತ ತೋರಿಸ್ತೀನಿ. ನಾನಿಲ್ಲಿ ಎರಡು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಒಂದು ನಾಲ್ಕು ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ, ಒಂದು ನಾಲ್ಕು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ, ಒಂದು ಕಾಯಿ ತುರಿದಿಟ್ಕೊಂಡಿದ್ದೀನಿ, ಅರ್ಧ ಅಲ್ಲ ಒಂದು ಕಾಯಿ ತುರಿದಿಟ್ಕೊಂಡಿದ್ದೀನಿ. ಅಂದರೆ ನಾನಿಲ್ಲಿ ಮಾಡ್ತಿರೋದು ಇಪ್ಪತ್ತು ಜನಕ್ಕೆ Mullangi sambar, ಅದಕ್ಕೆ ಒಂದು ಫುಲ್ ಕಾಯಿ ತುರಿದಿಟ್ಕೊಂಡಿದ್ದೀನಿ. ನೀವು ಮನೇಲಿ ಒಂದು ನಾಲ್ಕು ಜನಕ್ಕೆ ಒಂದು ಐದು ಜನಕ್ಕೆ ಆದರೆ ಒಂದು ಅರ್ಧ ಒಪ್ಪು ಕಾಯಿ ತುರಿದಿಟ್ಕೊಳ್ಳಿ. ಮತ್ತು ಒಂದು ಧನಿಯಾ ಪುಡಿ ಒಂದು ಮೂರು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ನೀವು ಮನೆಗೆ ಮಾಡೋದಾದರೆ ಒಂದು ಸ್ಪೂನ್ ಹಾಕಿ ಸಾಕು. ಮತ್ತು ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೀ ಅಂದರೆ ನಾನಿದು ಮನೇಲಿ ಮಾಡಿರೋದು ಖಾರದ ಪುಡಿ, ಅದಕ್ಕೋಸ್ಕರ ಒಂದೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ. ಅಂಗಡಿಯಿಂದ ತಂದಿರೋದಾದರೆ ಎರಡು ಸ್ಪೂನ್ ಹಾಕಿ, ನೀವು ಮನೆಗಾದರೆ ಒಂದೇ ಒಂದು ಸ್ಪೂನ್ ಹಾಕ್ಕೊಳ್ಳಿ ಖಾರದ ಪುಡಿ. ನೋಡಿ, ಇವಾಗ ಒಂದು ಸ್ವಲ್ಪ ಲವಂಗ, ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಮೆಣಸು, ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಇವಾಗ ಒಂದು ಇಡಿಯಷ್ಟು ಕಡಲೆ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ, ಒಂದು ಇಡಿಯಷ್ಟು ಕಡಲೆ. ಮತ್ತು ಒಂದು ಬೌಲು ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ ಮುಂಚೆನೇ, ಅವನ್ನ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಇವಾಗ ಈ ಮಸಾಲೆನೆಲ್ಲ ನೀಟಾಗಿ ನುಣ್ಣಗೆ ಮಿಕ್ಸಿಗೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಮಿಕ್ಸಿಗೆ ಹಾಕ್ಕೊಳ್ಳಿ. ನೋಡಿ, ನಾನು ಮಸಾಲೆ ಎಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋ ಅಷ್ಟೊತ್ತಿಗೆ ನೋಡಿ Mullangi ಎಲ್ಲ ಬೆಂದಿದ್ವು. ನೋಡಿ, ಈ ಥರ ಕುದಿಸ್ಕೊಂಡ್ರೇ ಚೆನ್ನಾಗಿರೋದು. ಪ್ಲೇಟ್ ಮುಚ್ಚಿದ್ರೆ ಅದು ಸ್ಮೆಲ್ಲೆಲ್ಲ ಹಂಗೆ ಇರುತ್ತೆ, ಅದಕ್ಕೋಸ್ಕರ ಪ್ಲೇಟ್ ಮುಚ್ಚಬೇಡಿ, ಹಿಂಗೆ ಕುದಿಸ್ಕೊಳ್ಳಿ. ನೋಡಿ, Mullangi ಎಲ್ಲ ಬೆಂದಿದ್ದು. ಇವಾಗ ಒಗ್ಗರಣೆಗೆ ಇಡೋಣ ಬರ್ರಿ. ಒಗ್ಗರಣೆಗೆ ಏನೇನು ಬೇಕು ಅಂತ ತೋರಿಸ್ತೀನಿ. ನೋಡಿ, ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಡಿ. ಅಂದರೆ ನೀವು ಕುಕ್ಕರಲ್ಲಿ ಮಾಡೋಂಗಿದ್ರೆ ಲಿಡ್ ಕ್ಲೋಸ್ ಮಾಡಬೇಡಿ, ಹಂಗೆ ಮಾಡಿ. ನಾನು ಕುಕ್ಕರಲ್ಲಿ ಏನು ಮಾಡ್ತಿಲ್ಲ. ನೋಡಿ, ಒಂದು ಪಾತ್ರೆ ಇಟ್ಬಿಟ್ಟು ಇವಾಗ ಒಂದು ಆರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಒಂದು ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಿ. ಸಾಸಿವೆ ಹಾಕಿದ್ಮೇಲೆ ನೋಡಿ, ನಾನಿಲ್ಲಿ ಒಗ್ಗರಣೆಗೆ ಒಂದು ಮೂರು ಟೊಮೊಟೊ, ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ ಚಿಕ್ಕದಾಗಿ, ಅವನ್ನ ಹಾಕ್ತಾಯಿದ್ದೀನಿ. ಮತ್ತು ಅವನ್ನ ಹಾಕಿ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಕರ್ಬೇವಿನ ಸೊಪ್ಪು ಹಾಕಿ ಒಂದು ಸ್ವಲ್ಪ. ನೋಡಿ, ಕರ್ಬೇವಿನ ಸೊಪ್ಪು ಹಾಕಿ ಮತ್ತೆ ಒಂದು ನಾಲ್ಕು ನಿಮಿಷ ಫ್ರೈ ಮಾಡ್ಕೊಳ್ಳಿ.
ನೋಡಿ, ಈ ಥರ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ, ಆ ಮಸಾಲೆನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ನೀರು ಹಾಕೋಕೆ ಹೋಗಬೇಡಿ ಫಸ್ಟ್ಗೆ. ಮಸಾಲೆ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಮಸಾಲೆ ಹಂಗೆ ಕುದಿಸ್ಕೊಳ್ಳಿ. ನೋಡಿ, ಮಸಾಲೆ ಹಿಂಗೆ ಹಿಂಗೆ ಕುದಿಸ್ಕೊಂಡಿದ್ದ ಮಸಾಲೆನೆಲ್ಲ ಒಂದು ಐದು ನಿಮಿಷ ಹಿಂಗೆ ಕುದಿಸ್ಕೊಂಡ್ಮೇಲೆ ಇವಾಗ ಒಂದು ಅರ್ಧ ಕಪ್ಪು ಬೇಳೆ ಹಾಕಿ, ನಿಮ್ಮ ಅಡುಗೆಗೆ ಯಾವ ಬೇಳೆ ಬಳಸ್ತೀರೋ ಅದು ಒಂದು ಅರ್ಧ ಕಪ್ಪು ನೀಟಾಗಿ ತೊಳೆದು ಬೇಳೆ ಹಾಕಿ ಬೇಳೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ನಿಮಗೆ ನೀರು ಇವಾಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಜಾಸ್ತಿ ತೆಳ್ಳಗೇನು ಮಾಡ್ಕೋಬೇಡಿ, ಒಂದು ಸ್ವಲ್ಪ ಗಟ್ಟಿನೇ ಇರಲಿ, ಚೆನ್ನಾಗಿರುತ್ತೆ. ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಇವಾಗ ಒಂದು ಕುದಿ ಬರೋವರೆಗೂ ಬೇಳೆ ಬೇಯಬೇಕಲ್ವ, ಅದಕ್ಕೋಸ್ಕರ ಒಂದು ಕುದಿ ಬರೋವರೆಗೂ ಕುದಿಸ್ಕೊಳ್ಳಿ. ಅಂದರೆ ನೀವು ಅಂಗಡಿಯಿಂದ ತಂದಿರೋ ಬೇಳೆ ಆದರೆ ಹಿಂಗೆ ಒಂದು ಕುದಿ ಬಂದರೆ ಸಾಕು, ಬೇಗ ಬೆಂದುಬಿಡ್ತವೆ. ಇಲ್ಲ ನೀವು ಅಂದರೆ ಇವಾಗ ಬೆಳೆದಿರೋವು ಊರಿಂದ ತಂದಿದ್ದೀವಿ ಅಂತ ಅಂದರೆ ಅವು ಕುಕ್ಕರಲ್ಲಿ ಒಂದು ಕೂಗು ಕೂಗಿಸ್ಕೊಂಡು ಬೇಳೆ ಹಾಕಿ. ನೋಡಿ, ಇವಾಗ ಒಂದು ಕೂ ಒಂದು ಕುದಿ ಬರೋವರೆಗೂ ಕುದಿಸ್ಕೋಬೇಕು. ನೋಡಿ, ಇದು ಇದು ಬೇಯೋ ಅಷ್ಟೊತ್ತಿಗೆ ಇವಾಗ Mullangi ನಾವು ಬೇಯಿಸಿಟ್ಕೊಂಡಿದ್ವಲ್ಲ, ಆ ಮೂಲಂಗಿನೆಲ್ಲ ತೊಳ್ಕೊಬೇಕು. ಇವಾಗ ಒಂದು ಬೌಲಲ್ಲಿ ಒಂದು ಸ್ವಲ್ಪ ತಣ್ಣೀರು ತೊಗೊಂಡು ಆ ಮೂಲಂಗಿನೆಲ್ಲ ತಣ್ಣೀರಲ್ಲಿ ಹಾಕಿ ತಣ್ಣೀರಲ್ಲಿ ಹಾಕಿ ನೀಟಾಗಿ ತೊಳೀರಿ. ಇವಾಗ ಸುಮ್ಮನೆ ನೀವು ನೀರು ಬಗ್ಗಿಸ್ಬಿಟ್ಟು Mullangi ಹಂಗೆ ತೊಳೆದಿದ್ದಂಗೆ ಹಾಕಿದ್ರೆ ಸ್ಮೆಲ್ ಹಂಗೆ ಇರುತ್ತೆ. ಅದಕ್ಕೋಸ್ಕರ ನೀಟಾಗಿ ತೊಳ್ದು ಹಾಕಬೇಕು. ಅದಕ್ಕೋಸ್ಕರ Mullangi ಎಲ್ಲ ತೊಳ್ದು ನೀಟಾಗಿ ಹಾಕಬೇಕು. ನೋಡಿ, ನಾನೆಲ್ಲ Mullangi ತೊಳೆಯೋಷ್ಟೊತ್ತಿಗೆ ನೋಡಿ ಒಂದು ಕುದಿ ಬಂದಿದೆ. ಇವಾಗ Mullangi ಎಲ್ಲ ಇದ್ರಲ್ಲಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇವಾಗ ಉಪ್ಪು ಹಾಕಿ. ಮುಂಚೆಲೇ ಉಪ್ಪು ಹಾಕಿದ್ರೆ Mullangi ಉಪ್ಪು ಹಾಕಿದ್ರೆ Mullangi ಉಪ್ಪಾಗಿರಲ್ಲ, ಟೇಸ್ಟ್ ಇರಲ್ಲ. ಅದಕ್ಕೆ ಇವಾಗ ನಿಮಗೆ ಎಷ್ಟು ಟೇಸ್ಟಿಗೆ ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಒಂದು ಮತ್ತೆ ಒಂದು ಕುದಿ ಬರೋವರೆಗೂ ಕುದಿಸ್ಕೊಬಿಡಿ. ನೋಡಿ, ಹಿಂಗೆ ಕುದಿಯೋ ಟೈಮಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಚ್ಚಿಟ್ಕೊಂಡಿದ್ದೆ, ಆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಬಿಸಿ ಬಿಸಿಯಾದ Mullangi sambar ರೆಡಿ ಆಯಿತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊತೀನಿ, ಒಂಚೂರು ಸ್ಮೆಲ್ ಇರಲ್ಲ ಮೂಲಂಗಿದು, ಟೇಸ್ಟು ಹಂಗೆ ಚೆನ್ನಾಗಿರುತ್ತೆ. ಇದು ಅನ್ನಕ್ಕಾಗಲಿ ಮುದ್ದೆಗಾಗಲಿ ಸೂಪರಾಗಿರುತ್ತೆ ಟೇಸ್ಟು. ಇದು ಆರೋಗ್ಯಕ್ಕೂ ಒಳ್ಳೆಯದು Mullangi. Mullangi ತಿಂದರೆ ಗ್ಯಾಸ್ಟ್ರಿಕ್ ಇರಲ್ಲ ಅಂತಾರೆ, ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡು ತಿನ್ನಿ, ಒಂಚೂರು ಸ್ಮೆಲ್ ಇರಲ್ಲ ಮೂಲಂಗಿದು, ಚೆನ್ನಾಗಿ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮರೀದೆ ಒಂದು ಸಲ ಮನೇಲಿ ಟ್ರೈ ಮಾಡಿ. ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಸಪೋರ್ಟ್ ಮಾಡಿ. Thank you.